ನೋಡ್ರಿ ಇಲ್ಲೇ ಇದು ಒಂದು ತಿಂಗಳದ ಪೀಕ್ ನೋಡ್ರಿ ಹಿಂಗೈತಿ. ಇದು ಒಟ್ಟು ಏಳು ಎಕರೆದಾಗ ಹೆಸರು ಹಾಕಿವಿ ನಾವು. ಇನ್ನು ಇನ್ನೊಂದು ತಿಂಗಳು ಬಿಟ್ರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಹೂ ಬಿಡೋಕೆ ಸ್ಟಾರ್ಟ್ ಮಾಡುತ್ತಿದೆ. ಹೂ ಬಿಟ್ಟು ಕಾಯಿ, ಹೂ ಬಿಟ್ಟ ಮ್ಯಾಗ ಕಾಯಿ ಆಗುತ್ತೆ. ಹಲೋ ಗೈಸ್, ನಾವು ಈಗ ನಿಮಗೆ ನಮ್ಮ ಹೊಲ ತೋರಿಸ್ಬೇಕಂತ ಮಾಡೀವಿ. ನಾವು ನಮ್ಮ ಹೊಲದಾಗ ಈ ಸತನ ಹೆಸರು ಹಾಕಿದ್ವಿ. ನೀವು ಆ ಸತ ನೋಡಿರ್ಬೋದು. ಅವಾಗ ಅಲ್ಲೇ ಕಾಯಿ ಆಗಾಕತ್ತಿದ್ವು, ಹೂವು ಹಾಕಿ ಕಾಯಿ ಆಗಾಕತ್ತಿದ್ವು. ಈಗ ನಾವು ಹಾಕಿ ಒಂದು ತಿಂಗಳಾಗೈತಿ. ಈಗ ಹಾಕಿ ಒಂದು ತಿಂಗಳಾಗೈತಿಲ್ಲ, ಅದ ನೋಡ್ರಿ ಈಗ ತೋರಿಸ್ತೀನಿ ಒಂದು ತಿಂಗಳದ ಪೀಕ್ ಎಷ್ಟು ಇರ್ತೈತೆ ಅಂತಂದು. ನೋಡ್ರಿ ಇಲ್ಲೇ ಇದು ಒಂದು ತಿಂಗಳದ ಪೀಕ್ ನೋಡ್ರಿ ಹಿಂಗೈತಿ. ಇದು ಒಟ್ಟು ಏಳು ಎಕರೆದಾಗ ಹೆಸರು ಹಾಕಿವಿ ನಾವು. ಇನ್ನು ಇನ್ನೊಂದು ತಿಂಗಳು ಬಿಟ್ರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಹೂ ಬಿಡೋಕೆ ಸ್ಟಾರ್ಟ್ ಮಾಡುತ್ತಿದೆ. ಹೂ ಬಿಟ್ಟು ಕಾಯಿ, ಹೂ ಬಿಟ್ಟ ಮ್ಯಾಗ ಕಾಯಿ ಆಗುತ್ತೆ. ಇದು ಎಷ್ಟು ನಾವು ಹೆಸರು ಹಾಕಿವಿ ಸತ. ಇನ್ನೊಂದು ಹೊಲ ಐತೆ ನಮ್ಮದು. ಆ ಹೊಲದಾಗ ನಾವು ಇದನ್ನ ಹಾಕಿವಿ, ಏನು ಮೆಕ್ಕೆತೆನೆ ಅಂತಾರೆ, ಮತ್ತು ನಮ್ಮ ಕಡೆ ಗೋವಿನ ಅಂತಾರೆ. ಇದು ನೋಡ್ರಿ ಎಷ್ಟು. ಮತ್ತು ಈಗ ಹಂಗೆ ಬಂದಿದ್ವಿ ಹೊಲ ನೋಡಕ್ಕೆ, ಅದಕ್ಕೆ ವಿಡಿಯೋ ಮಾಡ್ಬೇಕಂತಂದು ಮಾಡಿದ್ವಿ. ಇದು ಇಷ್ಟು, ಇದು ಹೆಸ್ರು ಹೊಲ ಆತ ಇಷ್ಟು. ಇದು ಹೆಸ್ರು ಹೊಲ ಆಗಿಮ್ಯಾಗ ಇಲ್ಲಿ ಇನ್ನೊಂದು ತೋರಿಸ್ತೀನಿ ನೋಡಿ ನಿಮ್ಗೆ. ಇದು ಇದು ಈ ಕಡೆದು ಹೆಸರು ಹೊಲ ಆಗಿಮ್ಯಾಗ ಈ ಕಡೆ ಖಾಲಿ ಹೊಲ ಐತಲ್ಲ, ಖಾಲಿ ಹೊಲ ಅಲ್ಲ, ಬಿತ್ತೈತಿ ನಾಳೆ. ಇನ್ನೂ ಹುಟ್ಟಿಲ್ಲ, ಈಗ ಒಂದು ನಾಲ್ಕೈದು ದಿವಸ ಆಯ್ತು. ಅದ ನಾವು ಮೆಕ್ಕೆತೆನೆ ಬಿತ್ತೀವಿ ಇದಕ್ಕೆ. ಅದು ಹುಟ್ಟಿ ಮ್ಯಾಗ ಮತ್ತು ನಿಮಗೆ ಇನ್ನೊಮ್ಮೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದ ನೋಡ್ರಿ, ನಾವು ಹೆಸರು ಬಿತ್ತಿದ್ವಲ್ಲ ಅದನ್ನ ಸಾಲು ಮಾಡಕತ್ತೀವಿ. ಸಾಲು ಅಂದ್ರೆ ಏನು ಗೊತ್ತಾ ನಿಮ್ಗೆ? ಈಗ ಎರಡು ಸಾಲು ನಡುವೆ ಒಂದು ಬೀದಿ ಹೋಗಿರ್ತೈತಲ್ಲ, ಖಾಲಿ ಇರ್ತೈತಲ್ಲ, ಅದ್ರೊಳಗೆ ಕಸ ಬೆಳೆದಿರ್ತೈತಿ. ಅದನ್ನು ಕಸ ತೆಗೆದು ಸ್ವಚ್ಛ ಮಾಡ್ಯಾರ. ಈಗ ಇದು ಇರ್ತಾವಲ್ಲ, ಪೀಕ್ ಇರ್ತಾವಲ್ಲ, ಮತ್ತು ಚಲೋ ಬೆಳಿತಾವೆ. ಅದಕ್ಕೆ ಕಸ ತೆಗಿಬೇಕು. ಕಸ ತೆಗೆದ್ರೆ ಅವು ಚೆಂದಾಗಿ ಬೆಳೆದು ಇನ್ನೂ ಸ್ವಲ್ಪ ಕಸು ಇಲ್ಲಿಂದ ಬೆಳೆದು ಚಲೋ ಪೀಕ್ ಪೀಕ್ ಕೊಡ್ತಾವೆ. ಹಿಂಗೆ ಅದ್ರ ಸಂಬಂಧ ಸಾಲು ಮಾಡ್ತಾರೆ. ನಿಮಗಿದು ಗೊತ್ತಿದ್ದಿದ್ರೆ, ಗೊತ್ತಿಲ್ಲ ಅಂದರೆ ಗೊತ್ತಿದ್ದೆ ಗೊತ್ತು ಮಾಡಿದ್ದಕ್ಕೆ ಏನಾರು ಕಮೆಂಟ್ ಮಾಡಿ. ನಿಮ್ಗೆ ಏನಾರು ಗೊತ್ತಿದ್ದಿದ್ದು ಕಮೆಂಟ್ ಮಾಡಿ, ನಮಗೂ ಒಂದು ಸ್ವಲ್ಪ ತಿಳಿತೈತಿ. ಬರ್ರಿ ಮುಂದೆ ಹೋಗೋಣ ಹಂಗೆ. ನೀವು ಇನ್ನೊಂದು ಕೇಳ್ಬೋದು, ಏನಪ್ಪ ಅಂದ್ರೆ ಈ ನಡು ಒಂದು ಬೀದಿನ ಹಂಗೆ ಬಿಟ್ರಲ್ಲ ಅಂತಂದು. ಅದನ್ನ ಎದಕ್ಕೆ ಹಂಗೆ ಬಿಟ್ಟಿರ್ತಾರೆ ಅಂದ್ರೆ, ಫಸ್ಟ್ ಎರಡು ಇದಕ್ಕೆ ಹಾಕ್ಕೊಂಡಿರ್ತಾರೆ, ಆಮ್ಯಾಗ ಒಂದು ಬಿಟ್ಟು ಈ ಕಡೆ ಹಾಕ್ಕೊಂತಾರೆ. ಯಾಕಂದ್ರೆ ಈಗ ಮೂರು ಒಮ್ಮಿಗ್ಲೆ ಹಾಕಿದ್ರೆ ಕುಂಟೆ ಹೋಗಾಕ ಎತ್ತು ಹೋಗಾಕ ಗಾವಾಗಲ್ಲ ಅಂತಂದು ಒಂದು ಬೀದಿ ಬಿಟ್ಟು ಹಾಕ್ಕೊಂಡಿರ್ತಾರೆ. ಮತ್ತು ಹೊಳ್ಳಿ ಬರುವಾಗ ಇಲ್ಲೇ ಈ ಬೀದಿ ಹಾಕ್ಕೊಂಡು ಆಮ್ಯಾಗ ಇಲ್ಲೇ ಎರಡು ಹಾಕ್ಕೊಂತಾರೆ, ಅಂದ್ರೆ ಕಂಪ್ಲೀಟ್ ಆಗುತ್ತದು.
ಮತ್ತು ಏನಿಲ್ಲ, ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ನಮ್ಮ ವಿಡಿಯೋಕ್ಕೊಂದು ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ ಗ್ರೂಪ್ನಾಗ ಶೇರ್ ಮಾಡಿ, ಸ್ವಲ್ಪ ನಮ್ಮನ್ನು ಬೆಳ್ಸೋಕೆ ಟ್ರೈ ಮಾಡಿ. ಸರಿ guys, thank you for watching. ಹಿಂಗೆ ವಿಡಿಯೋ ಮಾಡ್ತಿರ್ತೀನಿ, ಊರಿಗೆ ಬಂದಾಗೆಲ್ಲ ಮಾಡಿ ನಿಮ್ಗೆ ಕಳಿಸ್ ಯೂಟ್ಯೂಬ್ಗೆ ಹಾಕ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ. ರೈತರನ್ನ ಬೆಳೆಸೋಣ, ಬೆಳೆಸಿ. Thank you guys.